ಕಮಲನಗರ ತಾಲೂಕಿನ ತೊರಣಾ ಗ್ರಾಮದಲ್ಲಿ ಇರುವಂತಹ ಎಸ್ಬಿಐ ಶಾಖೆಯ ಬ್ಯಾಂಕಿನ ಹಿಂಬದಿಯ ಕಿಟಕಿಯನ್ನು ಒಡೆದು ಬ್ಯಾಂಕಿನ ಲಾಕರ್ನಲ್ಲಿ ಇದ್ದಂತಹ ನಗದು ಹಣ 18,63,793 ಲಕ್ಷ ರೂಪಾಯಿ ಹಣವನ್ನು ದೋಚಿ ಪರಾರಿಯಾದಂತಹ ಘಟನೆ ಬುಧವಾರ ತಡರಾತ್ರಿ ಜರುಗಿದೆ. ಬ್ಯಾಂಕ್ ದರೋಡೆಕೋರರು ಕಳವು ಮಾಡಲು ಗ್ಯಾಸ್ ಸಿಲಿಂಡರ್ ಅನ್ನು ಬಳಸಿ ಹಾಗೂ ಕಿಟಕಿಯನ್ನ ಸಲಾಕೆಗಳನ್ನ ಕತ್ತರಿಸಿ ಒಳನುಗ್ಗಿ ಸಿಸಿ ಕ್ಯಾಮೆರಾವನ್ನ 12:55 ನಿಮಿಷಕ್ಕೆ ನಿಲ್ಲಿಸಿದ್ದಾರೆ ಎಂದು ಬ್ಯಾಂಕಿನ ವ್ಯವಸ್ಥಾಪಕರಾದ ಭರತ್ ಕುಮಾರ್ ಬಿ ತಿಳಿಸಿರುತ್ತಾರೆ. ಬ್ಯಾಂಕಿನ ಪಕ್ಕದಲ್ಲಿ ಇರುವಂತಹ ಎಟಿಎಂನಲ್ಲಿ ಸುಮಾರು 28 ಲಕ್ಷ ರೂಪಾಯಿ ಇದ್ದವು. ಅಲ್ಲಿ ಕೂಡ ದರೋಡೆ ಮಾಡಲು ಯತ್ನಿಸಿದ್ದಾರೆ, ಆದರೆ ಅದು ವಿಫಲವಾಗಿದೆ ಎಂದು ಮಹೇಶ್ ಮೇಘಣ್ಣನವರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೀದರ್ ರವರಿಗೆ ಪತ್ರಿಕೆಗೆ ತಿಳಿಸಿದ್ದಾರೆ. ಬೀದರ್ನಿಂದ ಶ್ವಾನದಳದ ರಾಜ್ಕುಮಾರ್ ಅವರ ತಂಡ, ಜಿಲ್ಲೆಯ ಅಪರಾಧಿ ತಂಡ ಸಿಬ್ಬಂದಿ ವರ್ಗದವರು ಆಗಮಿಸಿ ಪರಿಶೀಲನೆಯನ್ನ ನಡೆಸಿದರು. ಜಿಲ್ಲೆಯ ವಿವಿಧ ಠಾಣೆಗಳ ಪೊಲೀಸ್ ಅಧಿಕಾರಿಗಳು ಆಗಮಿಸಿದ್ದರು. ಘಟನಾ ಸ್ಥಳಕ್ಕೆ ಕಮಲನಗರ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ನಿರ್ಣಯ್ ಅವರು ಭೇಟಿಯನ್ನ ನೀಡಿದರು. ಶಿವಾನಂದ ಪವಾಡ್ ಶೆಟ್ಟಿ, ಪೊಲೀಸ್ ಉಪಾಧೀಕ್ಷಕರು ಬಾಲ್ಕಿ, ಜಿಎಸ್ ಬಿರಾದಾರ್, ಸಿಪಿಐ ಬಾಲ್ಕಿ ಗ್ರಾಮೀಣ, ರಘುವೀರ್ ಸಿಂಗ್ ಠಾಕೂರ್, ಸಿಪಿಐ ಔರಾದ್ ಹಾಗೂ ಪಿಎಸ್ಐ ರವರಾದ ಪ್ರಭಾಕರ್ ಪಾಟೀಲ್ ಬೀದರ್ ನಗರ, ಉಪೇಂದ್ರ ಔರಾದ, ಬೆರಳಚ್ಚು ಪಿಎಸ್ಐ ಸಂತೋಷ್ ಹಾಗೂ ಜಿಲ್ಲೆಯ ಅಪರಾಧ ತಂಡದ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಮೋಯಿನ್, NKS TV4, Kamalnagar.